ಕೂತ್ಕೊಂಡು ಏನ್ ಮಾಡ್ತಿದ್ರ ಬನ್ರು?
ಅಭಿಮಾನಿಗಳು
ಇಲ್ಲ ಮೇಡಮ್, ಮೇಡಮ್, ಇಲ್ಲಿ ನಾವು ಹುಲಿನಾಡು ಗುಂಡ್ಲುಪೇಟೆಯಿಂದ ಬಂದಿರೋದು, ಬೊಮ್ಮಲಾಪುರ ಗ್ರಾಮ. ಕಿಚ್ಚ 51 ವರ್ಷದ ಆರ್ಥಿಕ ಶುಭಾಶಯಗಳು. ಕರುಣಾ ಬಾಸ್ಕೆ, ಕರುಣಾ ಬಾಸ್ಕೆ. ಮೇಡಮ್, ಸಾವು ಅಂದ್ರೆ ಭಯ ಪಡೋದಕ್ಕೆ ಅಲ್ಲಾಲ್ ಟೋಪಿ ಹಾಕೊಂಡು ಗಲ್ಗಲ್ಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ ರೌಡಿ ಅನ್ಕೊಂಡ್ರು ನನ್ನನ್ನ ಮದಕರೇ.
ದಮ್ನಿಂದಲೇ ನಿದ್ದೆ ಕೆಡಿಸಿದಾಗ ಅನ್ನ.
ನೋಡೋಕೆ ಕ್ಲಾಸು, ಪಕ್ಕ ಮಾಸು, ಕರ್ನಾಟಕದ ತೇಜಸ್ಸು, ಕೆಎಫ್ಐಗೆ ಬಾಸು, ಎದುರಾಕೊಂಡವರೆಲ್ಲ ಉಡೇಸು.
ಕಿಚ್ಚ ಸುದೀಪ್.
ಮ್ಯಾಕ್ಸ್ ಮ್ಯಾಕ್ಸ್ ಸಿನಿಮಾಗೆ
ಆಡಲ್ಲ ಮೇಡಮ್, ಒಂದು ನಿಮಿಷರಪ್ಪ. ಮೇಡಮ್, ಇವತ್ತು ಹೇಳ್ತಾ ಇರೋದು ಚಿತ್ರರಂಗ ಅವರಿಂದ ಇವರಿಂದ ನಿಂತೈತೆ ಅಂತ ಹೇಳ್ತವ್ರೆ. ನಿಂತಿರೋದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ, ಅದನ್ನು ನಾವು ಒಪ್ಕೋತೀವಿ. ಮೊದ್ಲಿಂದ ಬಂದಿರೋದು. ಈಗ ಅದು ಪಾಲಿಸಿನ ಪಾಲಿಸ್ತಾ ಇರೋದು ಯಾರು ಹೇಳಿ? ಕಿಚ್ಚ ಸುದೀಪ್ ಅವರು. ಎಲ್ಲಿ ಹೆಂಗೆ ಮಾತಾಡ್ದವ್ರು ಹೇಳಿ? ಎಲ್ಲ ಯಾವುದೇ ಒಂದು ತೂಗೋದು ಮಾತು, ಅವ್ರಿವ್ರ ಹತ್ರ ಕಂತ್ರಿ ರೀತಿ ಮಾತಾಡ್ತಿಲ್ಲ. ಇನ್ನೊಂದು ಬಿಟ್ರೆ ಶಿವರಾಜ್ ಕುಮಾರ್, ರವಿಚಂದ್ರನ್ ಅವ್ರಿಗೆ ಜೈಕಾರ.
ಮೇಡಮ್, ನಮ್ಮ ಬಸ್ ಯಾರು? ಕಿಚ್ಚ ಸುದೀಪ್, ಜೈ ಬಾಸ್.
ಇದು ಅಭಿಮಾನಿಗಳ ಕ್ರೇಜ್ ಮದಿಮಾಲ. ಇನ್ನೇನು 10 ಗಂಟೆಗೆ ಕಿಚ್ಚ ಸುದೀಪ್ ಅವರು ಇಲ್ಲಿಗೆ ಬರ್ತಾರೆ. ಬಹು ನಿರೀಕ್ಷೆಯ ಮ್ಯಾಕ್ಸ್ ಸಿನಿಮಾದ ಸಾಂಗ್ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಬೇರೆ ಬೇರೆ ಅವರ ಮುಂದಿನ ಸಿನಿಮಾಗಳು ಯಾವುದು ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್ ಕೂಡ ಇವತ್ತು.
ಕೂತ್ಕೊಂಡು ಏನ್ ಮಾಡ್ತಿದ್ರ ಬನ್ರು?
ಅಭಿಮಾನಿಗಳು
ಇಲ್ಲ ಮೇಡಮ್, ಮೇಡಮ್, ಇಲ್ಲಿ ನಾವು ಹುಲಿನಾಡು ಗುಂಡ್ಲುಪೇಟೆಯಿಂದ ಬಂದಿರೋದು, ಬೊಮ್ಮಲಾಪುರ ಗ್ರಾಮ. ಕಿಚ್ಚ 51 ವರ್ಷದ ಆರ್ಥಿಕ ಶುಭಾಶಯಗಳು. ಕರುಣಾ ಬಾಸ್ಕೆ, ಕರುಣಾ ಬಾಸ್ಕೆ. ಮೇಡಮ್, ಸಾವು ಅಂದ್ರೆ ಭಯ ಪಡೋದಕ್ಕೆ ಅಲ್ಲಾಲ್ ಟೋಪಿ ಹಾಕೊಂಡು ಗಲ್ಗಲ್ಲಿ ತಿರುಗೋ ಕಂತ್ರಿ ಕಜ್ಜಿ ಗುಂಡ ರೌಡಿ ಅನ್ಕೊಂಡ್ರು ನನ್ನನ್ನ ಮದಕರೇ.
ದಮ್ನಿಂದಲೇ ನಿದ್ದೆ ಕೆಡಿಸಿದಾಗ ಅನ್ನ.
ನೋಡೋಕೆ ಕ್ಲಾಸು, ಪಕ್ಕ ಮಾಸು, ಕರ್ನಾಟಕದ ತೇಜಸ್ಸು, ಕೆಎಫ್ಐಗೆ ಬಾಸು, ಎದುರಾಕೊಂಡವರೆಲ್ಲ ಉಡೇಸು.
ಕಿಚ್ಚ ಸುದೀಪ್.
ಮ್ಯಾಕ್ಸ್ ಮ್ಯಾಕ್ಸ್ ಸಿನಿಮಾಗೆ
ಆಡಲ್ಲ ಮೇಡಮ್, ಒಂದು ನಿಮಿಷರಪ್ಪ. ಮೇಡಮ್, ಇವತ್ತು ಹೇಳ್ತಾ ಇರೋದು ಚಿತ್ರರಂಗ ಅವರಿಂದ ಇವರಿಂದ ನಿಂತೈತೆ ಅಂತ ಹೇಳ್ತವ್ರೆ. ನಿಂತಿರೋದು ಡಾಕ್ಟರ್ ರಾಜ್ಕುಮಾರ್ ಅವರಿಂದ, ಅದನ್ನು ನಾವು ಒಪ್ಕೋತೀವಿ. ಮೊದ್ಲಿಂದ ಬಂದಿರೋದು. ಈಗ ಅದು ಪಾಲಿಸಿನ ಪಾಲಿಸ್ತಾ ಇರೋದು ಯಾರು ಹೇಳಿ? ಕಿಚ್ಚ ಸುದೀಪ್ ಅವರು. ಎಲ್ಲಿ ಹೆಂಗೆ ಮಾತಾಡ್ದವ್ರು ಹೇಳಿ? ಎಲ್ಲ ಯಾವುದೇ ಒಂದು ತೂಗೋದು ಮಾತು, ಅವ್ರಿವ್ರ ಹತ್ರ ಕಂತ್ರಿ ರೀತಿ ಮಾತಾಡ್ತಿಲ್ಲ. ಇನ್ನೊಂದು ಬಿಟ್ರೆ ಶಿವರಾಜ್ ಕುಮಾರ್, ರವಿಚಂದ್ರನ್ ಅವ್ರಿಗೆ ಜೈಕಾರ.
ನಮ್ಮ ಬಸ್ಸ ಯಾರು? ಕಿಚ್ಚ ಸುದೀಪ್, ಜೈ ಬಾಸ್.
ಇದು ಅಭಿಮಾನಿಗಳ ಕ್ರೇಜ್ ಮದಿಮಾಲ. ಇನ್ನೇನು 10 ಗಂಟೆಗೆ ಕಿಚ್ಚ ಸುದೀಪ್ ಅವರು ಇಲ್ಲಿಗೆ ಬರ್ತಾರೆ. ಬಹು ನಿರೀಕ್ಷೆಯ ಮ್ಯಾಕ್ಸ್ ಸಿನಿಮಾದ ಸಾಂಗ್ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ. ಸೊ ಬೇರೆ ಬೇರೆ ಅವರ ಮುಂದಿನ ಸಿನಿಮಾಗಳು ಯಾವುದು ಅನ್ನೋದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್ ಕೂಡ ಇವತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.